ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈಗಾಗಲೇ ತುಳಸಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು, ಹಾಗೆ ಪೂಜೆಯ ಶುಭ ಮುಹೂರ್ತ ಯಾವುದು, ಇದನ್ನು ತಿಳ್ಕೊಂಡ್ರಿ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬದ ದಿನ ತುಳಸಿ ಪೂಜೆಯನ್ನು ಯಾವ ರೀತಿ ಮನೆಯಲ್ಲಿ ಮಾಡೋದು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಂತ ಹಂತವಾಗಿ ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನವನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದು ಹೋದ ವರ್ಷ ನಮ್ಮ ಹಳೆ ಮನೆಯಲ್ಲಿ ಮಾಡಿರೋವಂಥ ತುಳಸಿ ಹಬ್ಬದ ವಿಡಿಯೋ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಿಂದಿನ ದಿನನೇ ತುಳಸಿ ಪಾಟೆಲ್ಲ ಕೂಡ ತೊಳೆದು ರೆಡಿ ಮಾಡಿ ಇಟ್ಕೋಬೇಕು. ಪೂಜೆಗೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ತಂದಿಟ್ಕೋಬಹುದು. ತುಳಸಿ ಹಬ್ಬದ ದಿನ ಅಂದರೆ ಇದೇ ನವೆಂಬರ್ ಎರಡನೇ ತಾರೀಕು ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನಾದರೂ ವಸ್ತುಗಳನ್ನ ಮರ್ತಿದ್ರೆ ಭಾನುವಾರ ಬೆಳಗ್ಗೆ ಕೂಡ ತಗೋಬಹುದು. ಭಾನುವಾರ ಸಂಜೆ ಪೂಜೆಗೆಲ್ಲ ಸಿದ್ಧತೆನೂ ಮಾಡ್ಕೋಬೇಕು. ಪಾಟೆಲ್ಲ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಸಿದ್ಧ ಮಾಡಿ ಇಟ್ಕೊಳ್ಳಿ. ಮಣ್ಣಿನ ಪಾಟ್ಗಳೇನಾದರೂ ಇಟ್ಟಿದ್ರೆ ಅದಕ್ಕೆ ಸುಣ್ಣ ಎಲ್ಲ ಬಳದು ಕೆಮ್ಮಣ್ಣಿಂದ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟೆಲ್ಲ ಅಲಂಕಾರ ಯಾಕೆ ಮಾಡಬೇಕು ಅಂದರೆ, ತುಳಸಿ ವಿವಾಹ ಮಾಡ್ತಾ ಇರೋದ್ರಿಂದ ತುಳಸಿಯನ್ನ ವಧುವಿನ ರೂಪದಲ್ಲಿ ಅಲಂಕಾರ ಮಾಡಬೇಕು. ಹಾಗಾಗಿ ತುಳಸಿ ಪಾಟಿಗೆ ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀರೋ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಬೇಕೇ ಬೇಕು. ಇದರ ಒಂದು ಕೊಂಬೆ ಎಲ್ಲ ಕಡೆ ಮಾರ್ತಾ ಇರ್ತಾರೆ, ತಂದಿಟ್ಕೊಳ್ಳಿ. ಇದರೊಳಗೆ ನೆಲ್ಲಿಕಾಯಿಗಳು ಕೂಡ ಇರುತ್ತೆ, ಬೆಟ್ಟದ ನೆಲ್ಲಿಕಾಯಿಗಳು ಕೂಡ ಇರುತ್ತೆ. ಇದು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಆಗಿರೋದ್ರಿಂದ ತುಳಸಿ ವಿವಾಹದಲ್ಲಿ ತುಳಸಿ ಹಬ್ಬದ ದಿನ ಬೆಟ್ಟದ ನೆಲ್ಲಿಕಾಯಿ ಕೊಂಬೆನ ತಂದು ತುಳಸಿ ಗಿಡದ ಜೊತೆಗೆ ಇಡಲೇಬೇಕು. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ದೀಪನೂ ಕೂಡ ಹಚ್ಚಿ ಆರತಿ ಮಾಡಬೇಕು. ಅರಿಶಿಣ ಕೊಂಬಿಗೆ ಒಂಬತ್ತೆಳೆ ಅರಿಶಿಣ ದಾರನ ಕಟ್ಟಿ ರೆಡಿ ಮಾಡಿ ಇಟ್ಕೋಬೇಕು. ಎರಡೆಳೆ ಗೆಜ್ಜೆ ವಸ್ತ್ರ, ದೀಪಗಳು ಎಲ್ಲನೂ ಕೂಡ ರೆಡಿ ಮಾಡಿ ಅಲಂಕಾರ ಮಾಡಿ. ಇನ್ನು ತುಳಸಿ ಗಿಡನ ಮನೆ ಒಳಗಡೆ ಇಡಬೇಕಾ ಹೊರಗಡೆ ಇಡಬೇಕಾ ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಮನೆ ಒಳಗೂ ಇಡ್ಬೋದು, ಮನೆ ಹೊರಗೂ ಇಡ್ಬೋದು. ಏನಂದ್ರೆ ಇದು ತುಳಸಿ ದೇವಿಗೆ ಸಿಕ್ಕಿರುವಂತ ವರ. ತುಳಸಿ ಗಿಡ ಅಂದ್ರೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪನೇ. ದೇವ್ರ ಮನೆಯಲ್ಲಿ ಯಾವಾಗ್ಲೂ ಫೋಟೋ ಆಗ್ಲಿ ಅಥವಾ ವಿಗ್ರಹಗಳಲ್ಲಾಗ್ಲಿ ಲಕ್ಷ್ಮೀ ನಾರಾಯಣ ಯಾವಾಗ್ಲೂ ಜೊತೆಲಿರ್ತಾರೆ. ಮನೆ ಒಳಗಡೆ ಒಂದ್ ರೀತಿ ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ. ಹಾಗಾಗಿ ಮನೆ ಹೊರಗಡೆಯಿಂದ ಬರುವಂತ ನಕಾರಾತ್ಮಕ ಶಕ್ತಿಗಳನ್ನ, ದುಷ್ಟ ಶಕ್ತಿಗಳನ್ನ ಅಲ್ಲೇ ತಡಿಬೇಕು ಅನ್ನೋ ಸಲುವಾಗಿ ಆ ತುಳಸಿ ಗಿಡವನ್ನ ಹೊರಗಡೆನೆ ಇಟ್ಟು ನಾವು ಯಾವಾಗಲೂ ಪೂಜೆ ಮಾಡ್ತಾ ಇರ್ತೀವಿ. ಮನೆ ಒಳಗಡೆ ಇಟ್ಟರು ಕೂಡ ಏನೂ ತಪ್ಪಿಲ್ಲ. ಅಂದ್ರೆ ಈ ರೀತಿ ಹಬ್ಬದ ದಿನ ಪೂಜೆ ಮಾಡೋ ದಿನ ಮನೆ ಒಳಗಡೆ ಇಟ್ಟು ಪೂಜೆ ಮಾಡ್ಬೋದು. ತುಳಸಿನೇ ನಾವು ಪರಮಾತ್ಮನಿಗೆ ಅರ್ಪಿಸ್ತೀವಿ. ತುಳಸಿ ದಳಗಳನ್ನ ಅರ್ಪಿಸ್ದೆ ನೈವೇದ್ಯ ಮಾಡಿದ್ರೆ ಭಗವಂತ ಅದನ್ನ ಸ್ವೀಕರಿಸೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಗಿಡನ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದು ಯಾವುದೇ ರೀತಿ ತಪ್ಪಿಲ್ಲ. ಹಂಗಾಗಿ ತುಂಬ ಜನ ಬೆಳ್ಳಿಯ ತುಳಸಿಗಳನ್ನ ಮನೆ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ನಾನು ಕೂಡ ಇಟ್ಟಿದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ನನಗೂ ಕೂಡ ಅದು ಉಡುಗೊರೆಯಾಗಿ ಬಂದಿದೆ. ತುಳಸಿ ಸಸ್ಯದ ರೂಪದಲ್ಲಿ ಇರೋದ್ರಿಂದ ಗಾಳಿ ಬೆಳಕಿನ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಮನೆ ಹೊರಗಡೆ ಇರಬೇಕು ಅಂತ ಹೇಳಿ ಹೊರಗಡೆ ಇಟ್ಟು ಪೂಜೆ ಮಾಡುವಂಥದ್ದು. ಒಂದು ದಿನದ ಮಟ್ಟಿಗೆ ಮನೆ ಒಳಗೂ ಕೂಡ ಇಟ್ಟು ಪೂಜೆ ಮಾಡಬಹುದು. ಹಾಗೆ ತುಳಸಿ ಜೊತೆಗೆ ಯಾವ ವಿಗ್ರಹನ ಇಡಬೇಕು, ಕೃಷ್ಣ ಅಥವಾ ನಾರಾಯಣ ಮತ್ತು ಕೆಲವ್ರ ಮನೇಲಿ ಅಂಬೆಗಾಲು ಕೃಷ್ಣ ಇರುತ್ತೆ, ಅದನ್ನು ಇಡಬಹುದಾ? ವಿವಾಹ ಮಾಡ್ತಾ ಇರೋದ್ರಿಂದ ಕೃಷ್ಣನ ಬಾಲ ರೂಪವನ್ನು ಇಡಬಹುದಾ ಅಂತ ಕೂಡ ಕೇಳಿದ್ದೀರಾ. ನಿಮ್ಮ ಮನೇಲಿ ಯಾವ ವಿಗ್ರಹ ಇದೆಯೋ ಖಂಡಿತ ಅದನ್ನ ಇಡಬಹುದು. ಎಲ್ಲ ಕೂಡ ವಿಷ್ಣುವಿನ ಅವತಾರಗಳೇನೆ. ಹಾಗಾಗಿ ನರಸಿಂಹಸ್ವಾಮಿ, ಕೃಷ್ಣ, ವಿಷ್ಣು, ಸತ್ಯನಾರಾಯಣ ಸ್ವಾಮಿ, ಅಂಬೆಗಾಲ ಕೃಷ್ಣ ಯಾವ ಮೂರ್ತಿ ಇರುತ್ತೋ ಅದನ್ನು ಇಡಬಹುದು. ಇಲ್ಲ ಅಂತ ಅನ್ನೋರು ಯೋಚನೆ ಮಾಡೋದೇ ಬೇಡ. ಬೆಟ್ಟದ ನೆಲ್ಲಿಕಾಯಿ ಕೊಂಬೆನ ಇಟ್ಟಿರ್ತೀರಲ್ಲ, ಅದು ಕೂಡ ಸಾಕ್ಷಾತ್ ಭಗವಾನ್ ವಿಷ್ಣುವೇ. ಹಾಗಾಗಿ ನೀವು ಬರೀ ಬೆಟ್ಟದ ನೆಲ್ಲಿಕಾಯಿ ಕೊಂಬೆನ ಇಟ್ಟು ಪೂಜೆ ಮಾಡಬಹುದು. ಬನ್ನಿ ಈಗ ಪೂಜೆ ಮಾಡೋ ವಿಧಾನ ಕೂಡ ತಿಳಿಸ್ಕೊಡ್ತೀನಿ. ಈಗ ನಾನು ಹೇಳಿದ್ದೀನಿ, ಮನೆ ಹೊರಗೂ ಇಡಬಹುದು, ಒಳಗೂ ಇಡಬಹುದು. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ತುಳಸಿ ಹಬ್ಬನ ಮನೆ ಒಳಗಡೆ ಅಥವಾ ಹೊರಗಡೆ ನೀವೆಲ್ಲಿ ತುಳಸಿ ಗಿಡ ಇಟ್ಟಿದ್ದೀರೋ ಅಲ್ಲೇ ಸಿಂಪಲ್ ಆಗಿ ಕೂಡ ಮಾಡ್ಕೋಬಹುದು. ಒಂದು ಮಣೆನ ಇಟ್ಕೋಬೇಕು. ಮೊದಲು ಆ ಜಾಗನ ಅರಿಶಿಣ ನೀರು, ಗೋಮೂತ್ರ ಎಲ್ಲ ಹಾಕಿ ಚೆನ್ನಾಗಿ ಒರೆಸಿ ಅಲ್ಲಿ ಚಂದದ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಮಣೆನ ಇಡಬೇಕು. ಅದ್ರ ಮೇಲೂ ಕೂಡ ರಂಗೋಲಿ ಹಾಕಿ ಅಕ್ಷತೆ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಾಕಿ ಅದ್ರ ಮೇಲೆ ತುಳಸಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ನಿಮ್ಮನೇಲಿ ಕೃಷ್ಣ ತುಳಸಿ, ರಾಮ ತುಳಸಿ ಯಾವುದು ನೀವು ಪೂಜೆ ಮಾಡ್ತಾ ಇದ್ದೀರೋ ಆ ಗಿಡಗಳನ್ನ ಇಡಬಹುದು. ಅದರ ಜೊತೆಗೆ ಕೃಷ್ಣನ ಮೂರ್ತಿ ಯಾವುದಿದೆ ನಿಮ್ಮನೇಲಿ ಅದನ್ನ ಜೊತೆಲಿಡಿ. ಇಲ್ಲ ಅನ್ನೋರು ಬೆಟ್ಟದ ನೆಲ್ಲಿಕಾಯಿ ಕೊಂಬೆನ ಇಟ್ಟು ಪೂಜೆ ಮಾಡಬಹುದು. ತುಳಸಿಯ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆನೂ ಕೂಡ ಸೇರಿಸ್ಬೇಕು. ಎರಡಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಬೇಕು. ಎರಡೆಳೆ ಗೆಜ್ಜೆ ವಸ್ತ್ರ ಹಾಕಬೇಕು. ಅರಿಶಿಣದ ಕೊಂಬಿಗೆ ಒಂಬತ್ತೆಳೆ ದಾರ ಹಾಕಿ ಒಂದು ಮಾಂಗಲ್ಯವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅದನ್ನ ಒಂದು ತಟ್ಟೆನಲ್ಲಿ ಹಾಕಿಟ್ಕೋಬೇಕು. ಎರಡು ಅಥವಾ ಐದು ಬೆಟ್ಟದ ನೆಲ್ಲಿಕಾಯಿಂದ ದೀಪಗಳನ್ನ ರೆಡಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ನೆಲ್ಲಿಕಾಯಿ ಸಿಗುತ್ತೋ ಅಷ್ಟು ದೀಪ ಹಚ್ಬೋದು. ಎರಡು, ಐದು, ಒಂಬತ್ತು ಅಥವಾ ಎಂಟು ಹೀಗೆ ಎಷ್ಟು ಬೇಕಾದರೂ ನೀವು ದೀಪ ಹಚ್ಬೋದು. ಮತ್ತೆ ನೋಡಿ, ಈ ರೀತಿ ಒಂದು ತಟ್ಟೆನಲ್ಲಿ ಹನ್ನೆರಡು ಅಥವಾ ಹದಿನಾರು ಬಗೆ ವಸ್ತುಗಳನ್ನು ಸೇರಿಸಿಡ್ಬೇಕು. ಇದು ಎಲ್ಲ ಮದುವೆ ಹೆಣ್ಣು ಮಕ್ಕಳಿಗೆ, ಅಂದರೆ ಮದುವೆ ಆಗುವಂಥ ಸಂದರ್ಭದಲ್ಲಿ, ಶಾಸ್ತ್ರಗಳು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಕೊಡ್ತಾರೆ. ಇದು ನಮ್ಮ ಕಡೆ ಹನ್ನೆರಡು ಈಡು ಅಂತ ಹೇಳ್ತಾರೆ. ಒಂದು ಬ್ಲೌಸ್ ಪೀಸು, ಅರಿಶಿಣ, ಕುಂಕುಮ, ಕನ್ನಡಿ, ಕಾಡಿಗೆ, ಬಾಚಣಿಗೆ, ಅಂದರೆ ಅಲಂಕಾರಿಕ ವಸ್ತುಗಳೆಲ್ಲನೂ, sticker packet, nail polish, lipstick, ಬಳೆ, ಹೇರ್ ಪಿನ್, ಕಾಲ್ಗೆಜ್ಜೆ, ಕಾಲುಂಗುರ, ಸರಗಳು, ಈ ರೀತಿ ಒಟ್ಟು ಹನ್ನೆರಡು ಅಲಂಕಾರಿಕ ವಸ್ತುಗಳು ಯಾವ್ದು ಬೇಕಾದರೂ ಆಗಿರ್ಬೋದು. ಆದರೆ ಹೊಸದಿಡಬೇಕು, ಇದನ್ನು ಮಾತ್ರ ಮರಿಬೇಡಿ, ಹೊಸದನ್ನೇ ಇಡಬೇಕು. ಮತ್ತು ಆಮೇಲೆ ಅದನ್ನೆಲ್ಲ ನೀವೇ ಯೂಸ್ ಮಾಡ್ಬೋದು. ಚಿಕ್ಕ ಚಿಕ್ಕದಾದರೂ ಪರವಾಗಿಲ್ಲ, ಹೊಸದನ್ನೇ ತಂದಿಡಿ. ಇದನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ಪೂಜೆಗೆ ಇಡಬೇಕು. ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ, ಸಜ್ಜಿಗೆ, ಹೋಳಿಗೆ ಅಥವಾ ಮದುವೆ ಊಟದ ಥರನೇ ರುಚಿ ರುಚಿಯಾದಂಥ ಅಡುಗೆನೂ ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ ಬಡಿಸ್ಬೋದು. ಉಪವಾಸ ಇರಬೇಕಂತಂದರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಹಿಂದಿನ ದಿನ ಏಕಾದಶಿ ಇರುತ್ತೆ. ತುಂಬ ಜನ ಈ ಏಕಾದಶಿಯಲ್ಲೂ ಕೂಡ ಉಪವಾಸ ಆಚರಣೆ ಮಾಡಿರ್ತೀರ. ಹಾಗಾಗಿ ಉಪವಾಸ ಮಾಡೋದು ಬೇಡ ಅಂತ ಹೇಳ್ತೀನಿ. ಹಾಲು, ಹಣ್ಣು, ತಾಂಬೂಲ ಎಲ್ಲನೂ ಕೂಡ ಜೋಡಿಸಿಟ್ಕೋಬೇಕು. ನೀವು ಏನೆಲ್ಲ ಇಡ್ತೀರೋ ಹಾಲು, ಹಣ್ಣು, ನೈವೇದ್ಯ ಎಲ್ಲದಕ್ಕೂ ಕೂಡ ಒಂದೊಂದು ತುಳಸಿ ದಳನ ಹಾಕಲೇಬೇಕು. ಮನೆ ಒಳಗಡೆ ತುಳಸಿ ಗಿಡನ ಇಟ್ಟು ಪೂಜೆ ಮಾಡುವಂಥವ್ರು ಗಣಪತಿ ವಿಗ್ರಹನ ಇಡಬಹುದು. ಮನೆ ಹೊರಗಡೆ ಇಟ್ಟು ಪೂಜೆ ಮಾಡುವಂಥವ್ರು ಅರಿಶಿಣದಿಂದ ಗಣಪತಿಯನ್ನ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ಹಸಿ ಹಾಲನ್ನು ಇಡಲೇಬೇಕು. ಮತ್ತು ಇಷ್ಟೆಲ್ಲ ನೀವು ಸಿದ್ಧತೆ ಮಾಡ್ಕೊಂಡಾದ್ಮೇಲೆ ಮೊದಲು ದೇವ್ರ ಮನೆಯಲ್ಲಿ ನೀವು ಲಕ್ಷ್ಮೀ ನಾರಾಯಣ ಅಥವಾ ಬೆಳ್ಳಿಯ ತುಳಸಿ ಇದನ್ನೆಲ್ಲ ಇಟ್ಟಿದ್ರೆ, ಅಂದರೆ ವಿಗ್ರಹಗಳೆಲ್ಲ ನಿಮ್ಮ ಹತ್ರ ಇದ್ದರೆ ಅವತ್ತೊಂದು ದಿನ ಅಭಿಷೇಕ ಮಾಡಬೇಕು. ಸಂಜೆ ರಾಹುಗಾಲ ಕಳೆದ ಮೇಲೆ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಸಿದ್ಧತೆ ಎಲ್ಲ ನೀವು ಮಾಡ್ಕೋಬೋದು, ಎಲ್ಲನೂ ಜೋಡಿಸಿ ಇಟ್ಕೋಬಹುದು. ರಾಹುಗಾಲ ಕಳೆದ ಮೇಲೆ ಅಂದರೆ ಆರು ಗಂಟೆಗೆ ನೀವು ದೇವರ ದೀಪ ಹಚ್ಚಿ ಪೂಜೆನ ಶುರು ಮಾಡ್ಬೋದು. ಲಕ್ಷ್ಮೀ ನಾರಾಯಣನ ವಿಗ್ರಹ, ಗಣಪತಿ ಮತ್ತು ನೀವೇನಾದರೂ ಬೆಳ್ಳಿ ತುಳಸಿ ಗಿಡ ಏನಾದರೂ ಇಟ್ಟಿದ್ರೆ ಮನೆಯಲ್ಲಿ ಅದನ್ನು ಕೂಡ ಇಟ್ಕೊಂಡು ಅಭಿಷೇಕವನ್ನು ಮಾಡ್ಕೋಬೇಕು. ಶುದ್ಧವಾದಂಥ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ಇಟ್ಕೊಳ್ಳಿ ಅಥವಾ ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಳ್ಳಿ. ಒಂದು ಗ್ಲಾಸಲ್ಲಿ ಹಾಲು, ಪಂಚಾಮೃತ ಅಭಿಷೇಕ ಕೂಡ ಮಾಡ್ಬೋದು ಅಥವಾ ಹಸಿ ಹಾಲಿನ ಅಭಿಷೇಕ ಕೂಡ ಮಾಡಬಹುದು. ಇನ್ನೊಂದು ಗ್ಲಾಸಲ್ಲಿ ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದಿಷ್ಟನ್ನು ಅಭಿಷೇಕಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲು ಶುದ್ಧೋದಕ ಸ್ನಾನ, ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡಬೇಕು. ಆ ನಂತರ ಅರಿಶಿಣದ ನೀರನ್ನು ಹಾಕಿ ಅಭಿಷೇಕ ಮಾಡಬೇಕು. ನೀವು ಅಭಿಷೇಕ ಮಾಡುವಾಗ ಗಣಪತಿದು, ಲಕ್ಷ್ಮೀದು, ನಾರಾಯಣಂದು ಮತ್ತು ತುಳಸಿ ದೇವಿದು ಮಂತ್ರಗಳನ್ನು ಹೇಳ್ಕೊಂಡು, ಮನಸ್ಸಿನಲ್ಲೇ ಹೇಳ್ಕೊಂಡು ನೀವು ಅಭಿಷೇಕನ ಮಾಡಬೇಕು. ಆನಂತರ ಅರಿಶಿಣ ನೀರೆಲ್ಲ ಹಾಕಿ ಅಭಿಷೇಕ ಆದಮೇಲೆ ಒಂದು ಹೂವು ಅಥವಾ ಒಂದು ತುಳಸಿ ದಳನ ದೇವರ ಮುಂದೆ ಅಂದರೆ ವಿಗ್ರಹಗಳ ಮುಂದೆ ಇಟ್ಟು ಊದ್ಬತ್ತಿಯನ್ನು ಬೆಳಗಬೇಕು. ಗಂಟೆಯನ್ನು ಬಾರಿಸ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಆನಂತರ ಆ ಅರಿಶಿಣ ನೀರನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೇಲಿ ಯಾರಾದರೂ ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿದ್ರೆ ಅವ್ರಿಗೂ ಕೂಡ ನೀರನ್ನು ಅವರ ತಲೆ ಮೇಲೆ ಪ್ರೋಕ್ಷಣೆ ಮಾಡಿ. ಒಂದು ಹೂವಿಂದ ನೀರನ್ನು ಅದ್ಕೊಂಡು ತಲೆ ಮೇಲೆಲ್ಲ ಪ್ರೋಕ್ಷಣೆ ಮಾಡ್ಕೋಬೇಕು. ಆನಂತರ ಆ ಹಳದಿ ನೀರನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಮತ್ತೆ ಹಾಲಿಂದ ಅಭಿಷೇಕ ಮಾಡಬೇಕು. ಆಗಲೂ ಕೂಡ ಅಷ್ಟೇ, ಅಭಿಷೇಕ ಆದಮೇಲೆ ಒಂದು ಹೂವು ಅಥವಾ ತುಳಸಿ ದಳನ ವಿಗ್ರಹಗಳ ಮುಂದೆ ಇಟ್ಟು ಊದ್ಬತ್ತಿಯನ್ನು ಬೆಳಗಬೇಕು. ಗಂಟೆ ಬಾರಿಸ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಆ ನಂತರ ಆ ಹಾಲನ್ನು ಕೂಡ ಸಪ್ರೇಟಾಗಿ ಒಂದು ಗ್ಲಾಸಲ್ಲಿ ತೆಗೆದಿಟ್ಕೊಂಡು ಶುದ್ಧವಾದ ನೀರಿನಿಂದ ವಿಗ್ರಹಗಳನ್ನೆಲ್ಲ ತೊಳೆದು ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ನೀವು ವಿಗ್ರಹಗಳನ್ನ ಯಾವ ರೀತಿ ಜೋಡಿಸ್ಕೊಳ್ತೀರೋ ಆ ರೀತಿ ಜೋಡಿಸ್ಬೇಕು. ಕೆಲವರು ಪ್ರಶ್ನೆ ಕೇಳಿದ್ರಿ, ಅಭಿಷೇಕ ಇಂಥದ್ದೆಲ್ಲ ಮಾಡುವಾಗ ದೇವರ ದೀಪ ಹಚ್ಚಬೇಕಾ ಅಥವಾ ಎಲ್ಲ ಆದಮೇಲೆ ದೀಪ ಹಚ್ಚಬೇಕಾ ಅಂತ. ನೀವು ಮೊದಲು ದೇವರ ದೀಪ ಹಚ್ಚಿ ಆನಂತರನೇ ಪೂಜೆ ಕೆಲಸನೆಲ್ಲ ಶುರು ಮಾಡಬೇಕು. ಅಂದರೆ ಎಣ್ಣೆ ಹಾಕಿ ಹಚ್ಚುವಂಥ ದೀಪ, ತುಪ್ಪದ ದೀಪ ಮತ್ತು ದೀಪಾರಾಧನೆ ಮಾಡುವಂಥ ದೀಪಗಳು. ಇದರಲ್ಲಿ ಎಣ್ಣೆ ಹಾಕಿ ಹಚ್ಚುವಂಥ ದೀಪಗಳನ್ನು ಮೊದಲು ದೀಪ ಹಚ್ಬಿಡ್ಬೇಕು. ನೀವು ಪ್ರತಿದಿನ ಹಚ್ತಿರಲ್ಲ ಮಾಮೂಲಿ ದೀಪ, ಅದು ಕಾಮಾಕ್ಷಿ ದೀಪ, ಇದನ್ನೆಲ್ಲ ಫಸ್ಟು ನೀವು ಹಚ್ಚಿ ಆಮೇಲೆ ಅಭಿಷೇಕಗಳೆಲ್ಲ ಶುರು ಮಾಡ್ಕೋಬೇಕು. ನೀವು ವಿಗ್ರಹಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ತುಪ್ಪದ ದೀಪ ಮತ್ತು ನೀವು ದೀಪಾರಾಧನೆ ಮಾಡುವಂಥ ದೀಪಗಳನ್ನು ಆಮೇಲೆ ಹಚ್ಚಬೇಕು. ಮತ್ತೆ ಇನ್ನೊಂದು ವಿಚಾರ, ನೀವು ತುಳಸಿ ಗಿಡನ ಮನೆ ಹೊರಗಡೆ ಇಟ್ಟಿರ್ತೀರಾ ಅಥವಾ ಮನೆ ಒಳಗಡೆ ಇಟ್ಟಿರ್ತೀರಾ, ಹಬ್ಬದ ದಿನ ಮಾತ್ರ ಅಲ್ಲೂ ಕೂಡ ಹೊಸ್ಲತ್ರ ತುಳಸಿ ಮುಂದೆ ಎಲ್ಲ ದೀಪಗಳನ್ನು ಹಚ್ಚಿ ಆಮೇಲೆ ದೇವ್ರ ಮನೆಯಲ್ಲಿ ಮಾಮೂಲಿ ಹಚ್ಚುವಂಥ ದೀಪಗಳ ಕಾಮಾಕ್ಷಿ ದೀಪ ಇದನ್ನೆಲ್ಲ ಹಚ್ಚಿ ಆಮೇಲೆ ನೀವು ಅಭಿಷೇಕನ ಶುರು ಮಾಡಬೇಕು. ಅಭಿಷೇಕ ಆದಮೇಲೆ ವಿಗ್ರಹಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ನೀವು ಹೂಗಳಿಂದೆಲ್ಲ ಅಲಂಕಾರ ಮಾಡ್ಕೋಬೇಕು. ತುಳಸಿ ಗಿಡದ ಮುಂದೆ ಎರಡು ವೀಳ್ಯದೆಲೆನ ಇಟ್ಟು ಅಕ್ಷತೆ ಮತ್ತು ಗರಿಕೆನ ಹಾಕಿ ಅಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡಬೇಕು. ವಿಗ್ರಹ ಇದ್ದರೆ ವಿಗ್ರಹನ ಇಡ್ಬೋದು, ಇಲ್ಲ ಅಂದರೆ ಅರಿಶಿಣದಿಂದ ಗಣಪತಿನ ಮಾಡಿಕೊಂಡು ನೀವಲ್ಲಿ ಇಪ್ಪತ್ತೊಂದು ಗರಿಕೆನ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಎರಡು ಎಳೆ ಗೆಜ್ಜೆ ವಸ್ತ್ರನ ಹಾಕಿ ತುಪ್ಪದ ದೀಪಗಳನ್ನು ಹಚ್ಚಿ ನೈವೇದ್ಯ ಎಲ್ಲನೂ ಕೂಡ ಜೋಡಿಸಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ತುಳಸಿ ಗಿಡನ ಯಾವ ಕಡೆಗೆ ಇಡಬೇಕು ಅಂತ ಕೆಲವರು ಪ್ರಶ್ನೆ ಕೇಳಿದ್ದೀರಾ. ತುಳಸಿ ಗಿಡನ ನೀವು ಈಶಾನ್ಯ ಮೂಲೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಅದು ದೇವಮೂಲೆ ಇರುತ್ತೆ, ಅಲ್ಲಿ ಯಾವಾಗಲೂ ಶುದ್ಧವಾಗಿರಬೇಕು. ಹಾಗಾಗಿ ತುಳಸಿ ಗಿಡನ ಅಲ್ಲಿ ಇಡಬಹುದು. ಕೆಲವರು ನೈಋತ್ಯ ಮತ್ತು ಆಗ್ನೇಯದಲ್ಲಿ ಇಡಬೇಕು ಅಂತ ಹೇಳ್ತಾರೆ ಅಂತ ಕೂಡ ಕೇಳಿದ್ರಿ. ನಿಮ್ಮ ಮನೆಗಳ ಹತ್ರ ಜಾಗ ಯಾವ ರೀತಿ ಇದೆ, ಗಾಳಿ ಬೆಳಕು ಎಲ್ಲಿ ಚೆನ್ನಾಗಿ ಬರುತ್ತೆ ಅಲ್ಲಿ ಗಿಡನ ಇಡಬಹುದು. ಈ ರೀತಿ ಪೂಜೆ ಮಾಡುವಂಥ ದಿನ ನೀವು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಪೂಜೆ ಮಾಡಬೇಕು. ಆ ದಿಕ್ಕನ್ನು ನೀವು ನೋಡ್ಕೊಳ್ಳಿ. ಪಶ್ಚಿಮಕ್ಕೂ ಕೂಡ ಮುಖ ಮಾಡಿ ನಿಂತು ಅಥವಾ ಕೂತು ಪೂಜೆ ಮಾಡಬಹುದು, ಆದರೆ ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆನ ಮಾಡೋ ಹಾಗಿಲ್ಲ. ಇದು ಮೂರನ್ನು ನೀವು ನೋಡಿಕೊಂಡ್ರೆ ಸಾಕು. ಗಿಡನ ಯಾವ ಕಡೆ ಬೇಕಾದರೂ ಇಡ್ಬೋದು. ನಿಮ್ಮ ಮನೆ ಮೇನ್ ಡೋರ್ ಯಾವ ಕಡೆಗಿದೆ ಆ ಕಡೆಗೆ ಬಂದವ್ರಿಗೆ ಎದುರುಗಡೆ ಕಾಣಿಸೋ ಥರ ಹಬ್ಬದ ದಿನ ಅಲಂಕಾರ ಚೆನ್ನಾಗಿ ಮಾಡೇ ಇರ್ತೀರ, ಆ ರೀತಿ ಕೂಡ ಇಡಬಹುದು, ಏನೂ ತಪ್ಪಿಲ್ಲ. ಆದರೆ ನೀವು ಉತ್ತರ, ಪೂರ್ವ ಅಥವಾ ಕೊನೆ ಆಪ್ಷನ್ ಅಂದರೆ ಪಶ್ಚಿಮಾಭಿಮುಖವಾಗಿ ಕೂಡ ಕೂತ್ಕೊಂಡು ಪೂಜೆ ಮಾಡಬಹುದು. ಈಗ ನಾವು ಪೂರ್ವಕ್ಕೆ ಮುಖ ಮಾಡಿ ತುಳಸಿ ಗಿಡನ ಇಟ್ಟಾಗ ನಾವು ಉತ್ತರಕ್ಕೆ ಮುಖ ಮಾಡಿ ಪೂಜೆ ಮಾಡಬಹುದು, ಅಥವಾ ದೇವರ ಎದುರುಗಡೆ ನಾವು ಕೂತ್ಕೊಂಡ್ರೆ ನಾವು ಪಶ್ಚಿಮಾಭಿಮುಖವಾಗಿ ಕೂತಂಗಾಗತ್ತೆ. ಹಾಗಾಗಿ ಈ ಮೂರು ದಿಕ್ಕು ಕಡೆನೂ ಮುಖ ಮಾಡಿ ಪೂಜೆನ ಮಾಡಬಹುದು. ತುಳಸಿ ಗಿಡಕ್ಕೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಬೆಟ್ಟದ ನೆಲ್ಲಿಕಾಯಿ ಕೊಂಬೆನ ಇಟ್ಟು ಎರಡಕ್ಕೂ ಸೇರಿಸಿ ಅರಿಶಿನ ಕೊಂಬನ್ನ ಕಟ್ಟಬೇಕು. ಆಮೇಲೆ ಆ ಕಡೆ ಈ ಕಡೆ ಬಾಳೆ ಕಂಬನ ಇಡಬೇಕು. ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ಪೂಜೆನ ಪ್ರಾರಂಭ ಮಾಡಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಗಣಪತಿನ ಪ್ರಾರ್ಥನೆ ಮಾಡ್ತಾ, ಲಕ್ಷ್ಮೀ ನಾರಾಯಣರನ್ನ ಪ್ರಾರ್ಥನೆ ಮಾಡ್ತಾ ಯಥಾಶಕ್ತಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿ ಭಾನುವಾರದ ದಿನ ಯಥಾಶಕ್ತಿ ತುಳಸಿ ವಿವಾಹವನ್ನ ನಮ್ಮ ಮನೇಲಿ ಮಾಡ್ತಾ ಇದ್ದೀವಿ. ಈ ಶುಭ ಕಾರ್ಯನ ಮಾಡುವಂಥ ಒಂದು ಅವಕಾಶ ನಮಗೆ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಭಗವಂತ ಅಂತ ಹೇಳ್ತಾ, ಪ್ರತಿ ವರ್ಷ ಹೀಗೆ ವಿಜೃಂಭಣೆಯಿಂದ ಕುಟುಂಬ ಸಮೇತರಾಗಿ ತುಳಸಿ ವಿವಾಹ ನಡೆಸುವಂಥ ಸೌಭಾಗ್ಯ ನಮಗೆ ಕೊಡು ಅಂತ ಕೇಳಿಕೊಂಡು ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣೇಶನ ಮಂತ್ರನ ಹೇಳ್ತಾ ಊದ್ಬತ್ತಿಯನ್ನ ಮೊದಲು ಬೆಳಗಬೇಕು. ಆ ನಂತರ ವಿಷ್ಣುವಿಗೆ ತುಳಸಿಯಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ವಿಷ್ಣುವಿನ ಅಷ್ಟೋತ್ತರನ ಹೇಳ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಬಿಡಿ ಹೂವನ್ನ ಇಟ್ಕೊಂಡು ತುಳಸಿಯನ್ನ ಅಷ್ಟೋತ್ತರ ಹೇಳ್ತಾ ಬಿಡಿ ಹೂವಿನಿಂದ ತುಳಸಿ ಅರ್ಚನೆಯನ್ನ ಮಾಡ್ಕೋಬೇಕು. ಆ ನಂತರ ನೀವು ನೈವೇದ್ಯವನ್ನ ಅರ್ಪಿಸ್ಬೇಕು. ನೀವೇನು ನೈವೇದ್ಯ ಮಾಡಿದಿರೋ ಅದನ್ನೆಲ್ಲ ಜೋಡಿಸಿ ನೈವೇದ್ಯವನ್ನ ಅರ್ಪಿಸಿ.
ಒಂದು ಗ್ಲಾಸಲ್ಲಿ ಹಸಿ ಹಾಲನ್ನು ತಗೊಂಡು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಸ್ವಲ್ಪ, ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ, ಒಂದು ಮೂರು ಡ್ರಾಪ್ ಹಾಕಿದ್ರೂ ಕೂಡ ಸಾಕು. ಹಸಿ ಹಾಲನ್ನು ಹಾಕಿ ಆನಂತರ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ ಆರತಿ ಮಾಡಬೇಕು. ಆಮೇಲೆ ಮಹಾಮಂಗಳಾರತಿ ಮಾಡಬೇಕು. ಆದಷ್ಟು ಗಂಡ ಹೆಂಡತಿ ಜೊತೆಯಲ್ಲೇ ಈ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ತಾಯಿ ಮಕ್ಕಳು ಈ ರೀತಿ ಕುಟುಂಬ ಸಮೇತರಾಗಿ ಪೂಜೆ ಮಾಡಿ. ಕೊನೆಯಲ್ಲಿ ಆರತಿ ಮಾಡುವಾಗಲಾದರೂ ಎಲ್ಲರೂ ಒಟ್ಟಿಗೆ ಆರತಿ ಮಾಡಿ ಎಲ್ಲರೂ ಕೈಯಲ್ಲೂ ಅಕ್ಷತೆಯನ್ನು ಕೊಟ್ಟು ಮಹಾಮಂಗಳಾರತಿ ಆದಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮೂರು, ಐದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಆನಂತರ ಅಕ್ಷತೆಯನ್ನು ತುಳಸಿ ಗಿಡದ ಮೇಲೆ ಹಾಕಬೇಕು. ಇಲ್ಲಿಗೆ ತುಳಸಿ ಪೂಜೆ ಸಂಪೂರ್ಣವಾಗಿ ಮುಗಿಯುತ್ತೆ. ಆಮೇಲೆ ಬೇಕಾದರೆ ನೀವು ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನೆಲ್ಲ ಕರೆದು ಅವ್ರಿಗೆ ಅರಿಶಿನ, ಕುಂಕುಮ, ತಾಂಬೂಲನೆಲ್ಲ ಕೊಡಬಹುದು. ಅವ್ರ ಕೈಲೂ ಕೂಡ ಅಕ್ಷತೆಯನ್ನು ಕೊಟ್ಟು ತುಳಸಿಗೆ ಅಕ್ಷತೆಯನ್ನು ಹಾಕಿಸ್ಬೇಕು. ಆಮೇಲೆ ನೀವೇನಾದರೂ ಪ್ರಸಾದ ಮಾಡಿದರೆ ಅವ್ರಿಗೆ ಅದನ್ನು ಕೊಟ್ಟು ಕಳಿಸ್ಬಹುದು. ರಾತ್ರಿಗೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಬೇಕು. ಇನ್ನು ವಿಸರ್ಜನೆ ಎಲ್ಲ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೋಗಿ ಬರ್ಲಾ?